ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ನಮಸ್ಕಾರ ವೀಕ್ಷಕರೇ, ಸರ್ವಶಾಸ್ತ್ರ ಶಿರೋಮಣಿ ಭಗವದ್ಗೀತೆಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಹಾರ್ದಿಕ ಸುಸ್ವಾಗತ. ಈ ವಿಷಯದ ಬಗ್ಗೆ ಚರ್ಚಿಸಲು ನಮ್ಮೊಡನೆ ಬ್ರಹ್ಮಕುಮಾರಿ ಶಿವಮಣಿ ಅಕ್ಕನವರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮಗೂ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ಹಾಗಾದರೆ ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಂಡಿದ್ದೇವೆ ಯಾವ ರೀತಿ ಯುದ್ಧದ ಮೈದಾನದಲ್ಲಿ ಅರ್ಜುನನಿಗೆ ಯುದ್ಧವನ್ನೇ ಮಾಡಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಮಾಡಲಿಕ್ಕೆ ಆಗ್ತಾ ಇಲ್ಲ ಅನ್ನೋರು ಅಂದರೆ, ತಂದೆ ಆದಂಥ ಸಹೋದರ ಸಹೋದರಿಯರಿಗೆ ಹಾಗೂ ಅಜ್ಜ ಅಜ್ಜಿಗೆ, ತಂದೆ ತಾಯಿಗೆ, ಪ್ರತಿ ಒಂದು ತನ್ನ ಬಂಧು ಬಳಗನ್ನು ಕೊಂದು ನಾನು ಈ ಯುದ್ಧದ ಜಯವನ್ನು ಪಡೆದುಕೊಂಡು ಏನು ಮಾಡಲಿ? ಯಾಕಂದರೆ ಒಳಗಿಂದ ಒಳಗೆ ಅವನಿಗೆ ಏನು ಅತೃಪ್ತಿವಾಗ್ತಾ ಇದೆ, ಅವನಿಗೆ ತುಂಬ ಅಂದರೆ ತುಂಬ ಅವನಿಗೆ ಮನಸ್ಸಿಗೆ ಬೇಜಾರವಾಗ್ತಾ ಇದೆ. ಹೀಗಾಗಿ ಅವನು ಹೇಳ್ತಾ ಇದ್ದಾನೆ, ನಾನು ಯುದ್ಧ ಮಾಡಿ ಆದರೂ ಏನು ಮಾಡಬೇಕು? ಹೀಗಾಗಿ ಈಗ ಇಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ, ಯುದ್ಧ ಮಾಡುವುದರಿಂದ ಕುಲದ ನಾಶವಾಗುತ್ತದೆ ಎಂದು ಅರ್ಜುನನು ಯುದ್ಧದ ಮೈದಾನದಲ್ಲಿ ಹೇಳ್ತಾ ಇದ್ದಾನೆ. ಇದರ ಬಗ್ಗೆ ವಿವರಿಸರೆ ಹಾಕೋರು.
ಅಂದ್ರೆ ಗೀತೆಯಲ್ಲಿ ಅರ್ಜುನ ಯಾವ ಮಾತಿನ ಬಗ್ಗೆ ಸ್ಪಷ್ಟೀಕರಣವನ್ನ ನೀಡ್ತಾ ಇದ್ದಾನೆ ಅಂದ್ರೆ, ನಾನು ಯಾವ ಕಾರಣಕ್ಕೂ ಯುದ್ಧವನ್ನ ಮಾಡೋದಿಲ್ಲ.
ಮಾಡೋಂಗಿಲ್ಲ,
ಯುದ್ಧ ಮಾಡೋದ್ರಿಂದ ನನಗೆ ಪಾಪ ತಟ್ತದೆ. ಯಾಕೆಂದ್ರೆ ಯಾರನ್ನಾದ್ರೂ ಕೊಂದ್ರೆ ಏನಾಗ್ತದೆ? ಪಾಪ ಬರ್ತದೆ. ಇನ್ನು ನನ್ನದೇ ಆದ ಸೋದರರು ಧೃತರಾಷ್ಟ್ರನ ಪುತ್ರರನ್ನ ಕೊಂದರೆ ನನ್ನ ಜೀವನದಲ್ಲಿ ನನಗೆ ಪುಣ್ಯ ಬರೋದಿಲ್ಲ, ನನಗೆ ಸಂತೋಷ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯನೇ ಇಲ್ಲ.
ಸಂತೋಷ ಸಿಗೋದ್ರ ಬದಲು ಮತ್ತೂ ನಾನು ದುಃಖಿನೇ ಆಗ್ತೀನಿ.
ಆಗ್ತೀನಿ,
ನನ್ನದೇ ಬಂಧುಗಳು ನನ್ನದೇ ಮಿತ್ರರನ್ನ ಸಾಯಿಸಿ ನಾನು ಯಾವ ಫಲವನ್ನ ಪಡ್ಕೊಳ್ತೀನಿ. ಅದಕ್ಕೆ ನಾನು ಯಾವ ಕಾರಣಕ್ಕೂ ಯುದ್ಧವನ್ನ ಮಾಡೋದಿಲ್ಲ ಅನ್ನುವಂತಹ ಮಾತನ್ನ ಅರ್ಜುನ ಬಹಳ ಸ್ಪಷ್ಟವಾಗಿ ಪರಮಾತ್ಮನಿಗೆ ಹೇಳ್ತಾ ಇದ್ದಾನೆ.
ಮಾಡೋಂಗ
ಅಂದ್ರೆ ಯಾರಿಗೋಸ್ಕರ ಅವನು ಯುದ್ಧ ಮಾಡ್ಲಿಕ್ಕೆ ತಯಾರಾಗಿದ್ದ ಅಂದ್ರೆ ತನ್ನ ಬಂಧುಗಳು ಮಿತ್ರರು ಸುಖ ಪಡ್ಬೇಕು, ಸುಖವಾಗಿರ್ಬೇಕು, ಅವರು ಖುಷಿ ಪಡ್ಬೇಕು ಅಂತ ಯುದ್ಧ ಮಾಡ್ಲಿಕ್ಕೆ ತಯಾರಾಗಿದ್ದ. ಯಾವಾಗ ತನ್ನ ಬಂಧು ಮಿತ್ರರೇ ಜೀವದ ಆಸೆಯನ್ನ ತೊರೆದು ಅರ್ಜುನನ ಜೊತೆಗೆ ಯುದ್ಧ ಮಾಡ್ಲಿಕ್ಕೋಸ್ಕರ ತಯಾರಾಗಿ ನಿಂತಿದ್ದಾರೆ, ಅದನ್ನ ನೋಡಿದಂತಹ ಅರ್ಜುನ ಹೇಳ್ತಾನೆ, ಯಾವ ಕಾರಣಕ್ಕೂ ನಾನು ಮಾತ್ರ ಯುದ್ಧವನ್ನ ಮಾಡೋದಿಲ್ಲ.
ಮಾಡೋಂಗಿಲ್ಲ
ಅಂದ್ರೆ ಈಗ್ಲೂ ಕೂಡ ಶ್ರೀಧರಣ್ಣನವರು ಬಹಳ ಸುಂದರ ಪ್ರಶ್ನೆಯನ್ನ ಕೇಳಿದ್ದಾರೆ. ಯುದ್ಧ ಮಾಡುವುದರಿಂದ ಕುಲದ ನಾಶವಾಗುತ್ತದೆ ಅನ್ನೋ ಮಾತನ್ನ ಅರ್ಜುನ ಏನ್ ಮಾಡ್ತಾನೆ, ಗೀತೆಯಲ್ಲಿ ಹೇಳ್ತಾನೆ.
ಹೇಳ್ತಾ ಇದ್ದ.
ಅಂದ್ರೆ ಯಾರೂ ತಮ್ಮ ಕುಲವನ್ನ ನಾಶ ಮಾಡ್ಕೊಳ್ಳಿಕ್ಕೆ ತಾವು ಯುದ್ಧ ಮಾಡ್ಲಿಕ್ಕೆ ತಯಾರು ಆಗೋದಿಲ್ಲ.
ಇಲ್ಲ,
ಹಾಗಿದ್ರೆ ಗೀತೆಯ ಅಧ್ಯಾಯ ಒಂದರ ಶ್ಲೋಕ ನಲವತ್ತರಲ್ಲಿ ಅರ್ಜುನ ಈ ಮಾತನ್ನ ತಿಳಿಸ್ಕೊಡ್ತಾನೆ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮಾಹ ಸನಾತನಃ ಧರ್ಮೇ ನಷ್ಟೇ ಕುಲಂ ಕೃತ್ಸ್ನಂ ಅಧರ್ಮೋಭಿ ಭವಾತ್ಯುತ. ಅಂದ್ರೆ ಕುಲದ ನಾಶನಿಂದ ಸನಾತನವಾದ ಕುಲಧರ್ಮವು ನಷ್ಟವಾಗುತ್ತದೆ. ಧರ್ಮದ ನಾಶವಾದ ನಂತರ ಸಂಪೂರ್ಣ ಕುಲದಲ್ಲಿ ಪಾಪವೂ ಕೂಡ ಬಹಳ ಆವರಿಸುತ್ತದೆ. ಯಾಕೆ ನಾನು ಯುದ್ಧ ಮಾಡೋದಿಲ್ಲ ಅಂದ್ರೆ ನನ್ನ ಕುಲದಲ್ಲಿರುವಂತವ್ರನ್ನ ನಾನು ನಾಶ ಮಾಡಿದ್ರೆ ಸನಾತನ ಕುಲಧರ್ಮ ನಷ್ಟ ಆಗ್ಬಿಡ್ತದೆ, ಅಂದ್ರೆ ವ್ಯಭಿಚಾರ ಸ್ಟಾರ್ಟ್ ಆಗ್ಬಿಡ್ತದೆ. ಯಾವಾಗ ಸನಾತನ ಸಂಸ್ಕೃತಿ ಇತ್ತೋ ಆಗ ಒಂದೇ ರಾಜ್ಯ, ಒಂದೇ ಭಾಷೆ ಮತ್ತು ಒಂದೇ ಧರ್ಮ, ಏಕತೆ ಇತ್ತು.
ಒಂದೇ ಪ್ರಜೆ
ಏಕತೆ ಇರುವಂತಹ ರಾಜ್ಯದಲ್ಲಿ ನಾನೇನಾದ್ರೂ ಕುಲದ ನಾಶ ಮಾಡ್ಬಿಟ್ರೆ ಯುದ್ಧ ಮಾಡಿ ಅಲ್ಲಿ ಕುಲನೇ ನಷ್ಟ ಭ್ರಷ್ಟ ಆಗ್ಬಿಡ್ತದೆ, ಕುಲಧರ್ಮನೇ ನಷ್ಟ ಆಗ್ಬಿಡ್ತದೆ. ಅಂದ್ರೆ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ನಾನೇ ಕಾರಣ ಆಗ್ತೀನಿ.
ಆಗ್ತೇನೆ,
ಅಂದ್ರೆ ಯಾವ ಕಾರಣಕ್ಕೂ ಧರ್ಮವನ್ನ ನಾಶ ಮಾಡ್ಲಿಕ್ಕೆ ನಾನು ತಯಾರಿಲ್ಲ. ಯಾಕೆಂದ್ರೆ ನಾನೇನಾದ್ರೂ ಧರ್ಮವನ್ನ ನಾಶ ಮಾಡಿದ್ರೆ ಆ ಕುಲದ ನಾಶಕ್ಕೆ ನಾನು ಏನ್ ಕಾರಣ ಆದ್ನೋ ಅಷ್ಟೂ ಪಾಪ ಯಾರಿಗ್ ಬರ್ತದೆ? ಆ ನನಗೇ ಬರ್ತದೆ ಅನ್ನುವಂತಹ ಮಾತನ್ನ ಗೀತೆಯಲ್ಲಿ ಅರ್ಜುನ ಹೇಳ್ತಾ ಇದ್ದಾನೆ.
ನನಗೆ ಬರ್ತದೆ.
ಅಂದ್ರೆ ವರ್ತಮಾನ ಜಗತ್ತಿನಲ್ಲೂ ಕೂಡ ಯಾವ ಒಬ್ಬ ಮಾನವನು ತನ್ನ ಕುಲದ ನಾಶಕ್ಕೆ ತಾನು ಕಾರಣ ಆಗ್ಲಿಕ್ಕೆ ಇಷ್ಟಪಡೋದಿಲ್ಲ.
ಇಲ್ಲ,
ಅಂದ್ರೆ ಯಾವಾಗ ನಾವು ಗೀತೆಯಲ್ಲಿ ಯುದ್ಧ ನಡೀತು ಅಂತ ಹೇಳ್ತೀವೋ ಆ ಟೈಮ್ನಲ್ಲೇ ಅರ್ಜುನನ ಮನಸ್ಸಿನಲ್ಲಿ ಎಷ್ಟು ಕರುಣಾ ಭಾವನೆ, ಎಷ್ಟು ಸತ್ಯತೆಯ ಭಾವನೆ, ಎಷ್ಟು ಧರ್ಮದ ಭಾವನೆ. ಅವನು ಧರ್ಮಕ್ಕೋಸ್ಕರ ಹೊಡೆದಾಡ್ಲಿಕ್ಕೆ ರೆಡಿ ಇದ್ದಾನೆ, ಧರ್ಮದ ನಾಶ ಮಾಡ್ಲಿಕ್ಕೆ ರೆಡಿ ಇಲ್ಲ.
ರೆಡಿ ಇಲ್ಲ,
ಕುಲದ ನಾಶ ಮಾಡ್ಲಿಕ್ಕೆ ಅರ್ಜುನನ ರೆಡಿ ಇಲ್ಲ. ಯಾಕಂದ್ರೆ ಪಾಪ ಬರ್ತದೆ ಅನ್ನೋ ಭಾವನೆ ಅರ್ಜುನನ ಮನೋಭಾವದಲ್ಲಿದೆ. ಅರ್ಜುನನ ಮನೋಭಾವದಲ್ಲಿ ಯಾಕೆ ಇವತ್ತಿನ ವರ್ತಮಾನ ಜಗತ್ತಿನಲ್ಲೂ ಕೂಡ ಮೆಜಾರಿಟಿ ಜನ ಯಾರ ಕುಲವನ್ನು ನಾಶ ಮಾಡ್ಲಿಕ್ಕೆ ಇಷ್ಟ ಪಡಲ್ಲ.
ಪಡಲ್ಲ,
ಯಾಕಂದ್ರೆ ಯಾರ್ದಾದ್ರೂ ಕುಲವನ್ನ ನಾಶ ಮಾಡಿದ್ರೆ ಧರ್ಮ ನಾಶ ಆಗ್ತದೆ. ಧರ್ಮ ನಾಶ ಆದ್ರೆ ಇಡೀ ಸನಾತನ ಕುಲಧರ್ಮ ನಷ್ಟ ಮಾಡ್ಲಿಕ್ಕೆ ನಾವು ಕಾರಣ ಆಗ್ತೀವಿ.
ಆಗ್ತೇವೆ.
ಅಂದ್ರೆ ನಾವು ತಿಳ್ಕೊಂಡಿದ್ದೀವಿ ಗೀತೆಯಲ್ಲಿ ಅರ್ಜುನ ಈ ರೀತಿ ಮಾತುಗಳನ್ನ ಹೇಳ್ದ, ಆಗ ಭಗವಂತ ಅವನಿಗೆ ಯಾವ ರೀತಿ ಯುದ್ಧವನ್ನ ಮಾಡಬೇಕು ಅಂತ ಹೇಳ್ಕೊಟ್ಟ ಅಂತ. ಆದ್ರೆ ಅರ್ಜುನನ ಸಮಯವನ್ನ ಹೋಲಿಕೆ ಮಾಡಿದ್ರೆ, ಇವತ್ತಿನ ಸಮಯವನ್ನ ಹೋಲಿಕೆ ಮಾಡಿ ನೋಡಿದ್ರೆ ಮಹಾಭಾರತದ ಯುದ್ಧದ ಸಮಯದಲ್ಲಿ ಅಂತಹ ಕುಲದ ನಾಶ ಆಗೇ ಇರ್ಲಿಲ್ಲ.
ಅಲ್ಲಿ ಅಷ್ಟೊಂದು ಅತ್ಯಾಚಾರ ಅನಾಚಾರ ಅನ್ನೋದು ಇರ್ಲಿಲ್ಲ. ಆದ್ರೆ ವರ್ತಮಾನ ಕಲಿಯುಗವನ್ನ ನೋಡಿದ್ರೆ ಇಲ್ಲಿ ಎಷ್ಟು ಕುಲಗಳ ನಾಶ ಆಗ್ತಾ ಇದೆ ಅಂದ್ರೆ ಕೇವಲ ಕಾಮಕ್ಕೆ ವಶರಾಗಿ, ಕೇವಲ ಕ್ರೋಧಕ್ಕೆ ವಶರಾಗಿ, ಕೇವಲ ಲೋಭಕ್ಕೆ ವಶರಾಗಿ, ಮೋಹಕ್ಕೆ ವಶರಾಗಿ ಎಷ್ಟೋ ಜನ ಕಲಿಯುಗದಲ್ಲಿ ಎಷ್ಟೋ ಕುಲಗಳನ್ನೇ ನಾಶ ಮಾಡ್ತಾರೆ.
ಆಗ್ತಾ ಇದೆ ಮಾಡ್ತಾರೆ.
ಅಂದ್ರೆ ಪತಿ ಪತ್ನಿಯನ್ನ ಸಾಯಿಸ್ತಾನೆ, ಪತ್ನಿ ಪತಿಯನ್ನ ಸಾಯಿಸ್ತಾಳೆ. ಯಾವ ಕಾರಣಕ್ಕೆ? ಕೇವಲ ತಮ್ಮ ಇಚ್ಛೆಗಳಿಗೋಸ್ಕರ ಒಬ್ರನ್ನೊಬ್ರು ಏನ್ ಮಾಡ್ಬಿಡ್ತಾರೆ ಇವತ್ತು ಸಾಯಿಸ್ತಾರೆ.
ಕೇವಲ ಸಾಯಿಸ್ತಾರೆ.
ತಂದೆ ತಾಯಿಗಳು ಮಕ್ಕಳನ್ನೇ ಸಾಯಿಸ್ತಾರೆ, ಮಕ್ಕಳು ತಂದೆ ತಾಯಿಯನ್ನೇ ಸಾಯಿಸ್ತಾರೆ. ಲೋಭಕ್ಕೆ ವಶ ಆಗಿ, ಆಸೆಗೆ ವಶ ಆಗಿ ಈ ರೀತಿ ಮಾಡ್ತಾ ಇದ್ದಾರೆ. ಆ ಲೋಭ, ಆ ಮೋಹ, ಯಾರ್ದಾದ್ರ ಮೇಲೆ ಅತಿಯಾದ ಮೋಹ ಇತ್ತು ಅಂದ್ರೆ ಅವರನ್ನ ಪಡ್ಕೊಳ್ಬೇಕು ಅಂದ್ರೆ ಅವ್ರ ಸಂಬಂಧಿಗಳನ್ನು ಏನ್ ಮಾಡ್ಬಿಡ್ತಾರೆ, ಸಾಯಿಸ್ತಾರೆ.
ಸಾಯಿಸ್ತಾರೆ.
ಇದು ಮಹಾಭಾರತದ ಯುದ್ಧದ ಸಮಯದಲ್ಲಿ ನಡೆದಿರ್ಲಿಲ್ಲ, ಆದ್ರೆ ವರ್ತಮಾನ ಜಗತ್ತಿನಲ್ಲಿ ಏನಾಗ್ತಾ ಇದೆ, ಇದೆಲ್ಲ ನಡೀತಾ ಇದೆ.
ಇದು ನಡೀದ
ಇದೆಲ್ಲ ನಡೀತಾ ಇದೆ ಅಂದ್ರೆ ಕುಲದ ನಾಶದ ಸಮಯ ಮಹಾಭಾರತ ಯುದ್ಧದಲ್ಲಿರ್ಲಿಲ್ಲ, ಈಗ ಕುಲದ ನಾಶದ ಸಮಯ ನಡೀತಾ ಇದೆ.
ಹೀಗೆ ನಡೀತಾ ಇದೆ.
ಧರ್ಮದ ನಾಶ ಇವತ್ತು ನಡೆದಿದೆ, ಅವತ್ತೆಲ್ಲ ಧರ್ಮ ನಾಶ ಆಗಿದ್ದು ಇವತ್ತೇನ ಈ ಸಮಯದಲ್ಲಿ ಧರ್ಮದ ನಾಶ ಆಗ್ತಾ ಇದೆ.
ಇವತ್ತು ಈಗ ಸ್ಟಾರ್ಟ್ ಆಗಿದೆ.
ಅಂದ್ರೆ ಯಾವ ಧರ್ಮಗಳಲ್ಲೂ ಸತ್ಯತೆಯ ಸಾರ ಇಲ್ಲ, ಯಾವ ಧರ್ಮವೂ ಇವತ್ತು ಯಾರನ್ನೂ ರಕ್ಷಣೆ ಮಾಡ್ತಾ ಇಲ್ಲ.
ಇಲ್ಲ
ಧರ್ಮದ ಹೆಸರಿನಲ್ಲಿ ಒಬ್ರು ಇನ್ನೊಬ್ರಿಗೆ ದುಃಖವನ್ನೇ ಕೊಡ್ತಾ ಇದ್ದಾರೆ, ಒಬ್ರು ಇನ್ನೊಬ್ರಿಗೆ ಹಿಂಸೆಯನ್ನೇ ಮಾಡ್ತಾ ಇದ್ದಾರೆ, ಅತ್ಯಾಚಾರ ಅನಾಚಾರವನ್ನೇ ಮಾಡ್ತಾ ಇದ್ದಾರೆ, ಕೆಟ್ಟದ್ದನ್ನೇ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದೆ,
ಹಾಗಿದ್ರೆ ಆ ಕುಲದ ನಾಶಕ್ಕೆ ಏನು ಜನ ಕಾರಣ ಆಗ್ತಾ ಇದ್ದಾರೆ, ಆ ಕುಲದ ಪಾಪ ಇವತ್ತಿನ ಜನರಿಗೆ ಆವರಿಸ್ತದೆ. ಇವತ್ತು ಜನರಿಗೆ ಯಾವ ಪಾಪ ಬರ್ತಾ ಇದೆ? ತಾವು ಕುಲದ ನಾಶ ಏನ್ ಮಾಡ್ತಾ ಇದ್ದಾರೆ ಅದ್ರ ಪಾಪ ಬರ್ತಾ ಇದೆ. ಆದ್ರೆ ಅರ್ಜುನ ಯೋಚನೆ ಮಾಡ್ತಾ ಇದ್ದ, ನಾನು ಕುಲನಾಶಕ್ಕೆ ಕಾರಣ ಆಗಬಾರ್ದು, ನನಗೆ ಪಾಪ ಬರ್ತದೆ ಅಂತ. ಆದ್ರೆ ವರ್ತಮಾನ ಜಗತ್ತಲ್ಲಿ ಯಾರೂ ಇದ್ರ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ.
ಮಾಡೋಲ್ಲ.
ಹಾಗಿದ್ರೆ ಗೀತಾ ಜ್ಞಾನದ ಅವಶ್ಯಕತೆ ಇರೋದು ಅರ್ಜುನನ ಕಾಲದಲ್ಲಲ್ಲ, ಈಗಿನ ಕಾಲದಲ್ಲಿ ಅವಶ್ಯಕತೆ ಇದೆ.
ಈಗಿನ ಕಾಲದ
ಯಾಕಂದ್ರೆ ಈಗ ಅಧರ್ಮ ಹೆಚ್ಚಾಗಿದೆ. ಇನ್ನು ಅರ್ಜುನ ನಾನು ಪಾಪ ಮಾಡಿ ಕುಲದ ನಾಶ ಮಾಡಲ್ಲ ಅಂತ ಹೇಳಿ ಮತ್ತೆ ಗೀತೆಯಲ್ಲಿ ಯಾವ ಮಾತನ್ನ ಹೇಳ್ತಾನೆ ಅಂದ್ರೆ, ಗೀತೆಯ ಅಧ್ಯಾಯ ಒಂದರ ಶ್ಲೋಕ ನಲವತ್ತೊಂದರಲ್ಲಿ ಅರ್ಜುನ ಈ ಮಾತನ್ನ ಹೇಳ್ತಾನೆ, ಅಧರ್ಮ ಬಿಭಾವತ್ ಕೃಷ್ಣ ಪ್ರತಿಷ್ಠತಿ ಕುಲಸ್ತ್ರೀಯಾಃ ಸ್ತ್ರೀಷು ದುಷ್ಟಾಶು ವರ್ಷ್ಣೇಯ ಜಾಯತೆ ವರ್ಣಸಂಕರಃ. ಅಂದ್ರೆ ಹೇ ಪರಮಾತ್ಮ, ಪಾಪವು ಅಧಿಕವಾಗಿ ಬೆಳೆಯುವುದರಿಂದ ಕುಲದ ಸ್ತ್ರೀಯರು ಅತ್ಯಂತ ದೂಷಿತರಾಗಿ ಬಿಡುತ್ತಾರೆ. ಸ್ತ್ರೀಯರು ದೂಷಿತರಾದ ಬಳಿಕ ವರ್ಣಸಂಕರವು ಉಂಟಾಗ್ತದೆ. ಯಾವ ಕಾರಣಕ್ಕೂ ಕುಲದಲ್ಲಿರುವಂತಹ ಸ್ತ್ರೀಯರು ದೂಷಿತ ಆಗಬಾರ್ದು.
ಆಗುವುದಿಲ್ಲ.
ಆದ್ರೆ ಮಹಾಭಾರತದ ಸಮಯದಲ್ಲಿ ಯಾವ ಸ್ತ್ರೀಯರು ದೂಷಿತ ಆಗಿರ್ಲಿಲ್ಲ. ಯಾಕೆಂದ್ರೆ ಅರ್ಜುನ ಯುದ್ಧವನ್ನ ಮಾಡ್ಲಿಲ್ಲ. ಯಾವ ಕಾರಣದಿಂದ ಯುದ್ಧ ಮಾಡ್ಲಿಲ್ಲ? ಕುಲದ ಸ್ತ್ರೀಯರು ದೂಷಿತರಾಗಬಾರ್ದು, ಕುಲ ಹಾಗೆ ಉಳಿಬೇಕು, ಕುಲ ರಕ್ಷಣೆ ಆಗಬೇಕು ಅಂತ ಹೇಳಿ ಯುದ್ಧ ಮಾಡ್ಲಿಲ್ಲ. ಆದ್ರೆ ವರ್ತಮಾನ ಜಗತ್ತಿನಲ್ಲಿ ಪಾಪ ಯಾವ ರೀತಿ ಜಗತ್ತಿನಲ್ಲಿ ಬೆಳೀತಾ ಇದೆ ಅಂದ್ರೆ, ಇವತ್ತು ಕಲಿಯುಗದಲ್ಲಿರೋ ಎಲ್ಲಾ ಸ್ತ್ರೀಯರ ಕುಲನೂ ಏನಾಗ್ಬಿಟ್ಟಿದೆ, ದೂಷಿತ ಆಗ್ಬಿಟ್ಟಿದೆ. ಹ ಯಾವ ಕಾರಣದಿಂದ ದೂಷಿತ ಆಗಿದೆ ಅಂದ್ರೆ ಮನುಷ್ಯನಲ್ಲಿರುವಂತಹ ಕೆಟ್ಟ ವಿಕಾರಿ ಗುಣಗಳು, ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ವಿಕಾರಿ ಗುಣಗಳಿಂದ ಇವತ್ತು ಕುಲದ ಸ್ತ್ರೀಯರು ದೂಷಿತರಾಗಿದ್ದಾರೆ. ಇವತ್ತು ಮನುಷ್ಯನ ಜೀವನದಲ್ಲಿ ಕಾಮ ಅನ್ನುವಂಥದ್ದು, ಮೋಹ ಅನ್ನುವಂಥದ್ದು ಯಾವ ರೀತಿ ಹೆಚ್ಚಾಗ್ತಾ ಇದೆ ಅಂದ್ರೆ ಆ ಕಾಮದಿಂದ, ಮೋಹದಿಂದ ಎಷ್ಟೋ ಸ್ತ್ರೀಯರನ್ನ ಜನ ಏನ್ ಮಾಡ್ತಾ ಇದ್ದಾರೆ, ದೂಷಿತರನ್ನಾಗಿ ಆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಈ ರೀತಿ ಸ್ತ್ರೀಯರು ದೂಷಿತರಾದ ನಂತರ ವರ್ಣ ಸಂಕರ ಉಂಟಾಗ್ತದೆ. ಅಂದ್ರೆ ಜಗತ್ತೇ ನಾಶ ಆಗ್ಲಿಕ್ಕೆ ಕಾರಣ ಆಗ್ತದೆ.
ಆಗ್ತದೆ.
ಅದಕ್ಕೋಸ್ಕರ ನಾನು ಯಾವ ಕಾರಣಕ್ಕೂ ಸ್ತ್ರೀಯರು ದೂಷಿತ ಆಗ್ಲಿಕ್ಕೆ ಬಿಡೋದಿಲ್ಲ, ನಾನು ಯುದ್ಧವನ್ನ ಮಾಡೋದಿಲ್ಲ ಅನ್ನೋ ಮಾತನ್ನ ಅರ್ಜುನ ಗೀತೆಯಲ್ಲಿ ಹೇಳ್ತಾನೆ.
ಮಾಡೇ ಮಾಡಿ
ಆದ್ರೆ ಇವತ್ತು ವರ್ತಮಾನ ಜಗತ್ತಿನ ಜನ ಕೇವಲ ತಮ್ಮ ಸ್ವಾರ್ಥಕ್ಕೋಸ್ಕರ, ತಮ್ಮ ಇಚ್ಛೆಗಳನ್ನ ಪೂರ್ಣ ಮಾಡ್ಲಿ ಮಾಡ್ಕೊಳ್ಳಿಕ್ಕೋಸ್ಕರ, ಯಾರ್ದೋ ಮೇಲೆ ತಾವಿಟ್ಕೊಂಡಂತಹ ಶತ್ರು ಭಾವನೆಗೋಸ್ಕರ ಎಷ್ಟು ಸ್ತ್ರೀಯರನ್ನ ಏನ್ ಮಾಡ್ತಾ ಇದ್ದಾರೆ, ದೂಷಿತರನ್ನಾಗಿ ಆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಯಾರ್ದಾದ್ರೂ ಜೊತೆಗೆ ಶತ್ರುತ್ವ ಇತ್ತ, ಆ ಶತ್ರುತ್ವವನ್ನ ತೀರಿಸ್ಕೊಳ್ಳಿಕ್ಕೋಸ್ಕರ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡ್ಬಿಡ್ತಾರೆ. ಯಾರ್ದಾದ್ರ ಮೇಲೆ ಅತಿಯಾದ ಮೋಹ ಇತ್ತ, ತಮ್ಮ ಮೋಹ ಕ್ಕೆ ಒಳಗಾಗಿ ಬೇರೆಯವರ ಜೀವನವನ್ನ ಹಾಳು ಮಾಡ್ಬಿಡ್ತಾರೆ. ಅದೇ ರೀತಿ ಯಾವ್ದಾದ್ರು ವ್ಯಕ್ತಿಯ ಜೀವನದಲ್ಲಿ ಕಾಮ ವಿಕಾರ ಹೆಚ್ಚಾಯ್ತು ಅಂದ್ರೂ ಕೂಡ ಬೇರೆಯವರ ಜೀವನವನ್ನ ಹಾಳು ಮಾಡ್ತಾರೆ. ಹಾಗಿದ್ರೆ ಭಗವಂತನ ಗೀತಾ ಜ್ಞಾನದ ಅವಶ್ಯಕತೆ ಇವತ್ತು ಇದೆ. ಯಾಕೆಂದ್ರೆ ಇವತ್ತು ಸಂಪೂರ್ಣ ಸ್ತ್ರೀ ಕುಲನೇ ಏನಾಗ್ಬಿಟ್ಟಿದೆ, ದೂಷಿತ ಆಗ್ಬಿಟ್ಟಿದೆ.
ದೂಷಿತ
ದೂಷಿತ ಆದಂತಹ ಸ್ತ್ರೀ ಕುಲವನ್ನ ಇವತ್ತೇನು ಅಧಿಕವಾಗಿ ಕಲಿಯುಗದಲ್ಲಿ ಪಾಪ ಬೆಳೀತಾ ಇದೆ, ಆ ಪಾಪ ಕಡಿಮೆ ಆಗಬೇಕು, ನಾಶವಾಗ್ತಾ ಇರೋ ಧರ್ಮ ಪುನಃ ಸ್ಥಾಪನೆ ಆಗಬೇಕು ಅಂದ್ರೆ ಈಗೇನ್ ಬೇಕು? ಗೀತಾ ಜ್ಞಾನ ಬೇಕೇ ಬೇಕು.
ಬೇಕು.
ಈ ರೀತಿ ಆದ್ರೆ ಏನ್ ಆಗ್ತದೆ, ಆ ಕುಲಸ್ತ್ರೀಯರು ದೂಷಿತರಾದ್ರೆ ಏನಾಗ್ತದೆ ಅನ್ನೋ ಮಾತನ್ನ ಗೀತೆಯ ಅಧ್ಯಾಯ ಒಂದರ ಶ್ಲೋಕ ನಲವತ್ತೆರಡರಲ್ಲಿ ಅರ್ಜುನ ಹೇಳ್ತಾನೆ. ಸಂಕರೋ ನರಕ ಐವ ಕುಲಜ್ಞಾನಂ ಕುಲಸ್ಯ ಚ ಪತಂತಿ ಪಿತರೋ ಹ್ಯಾಶಂ ಲುಪ್ತ ಪಿಂಡೋದಕ ಕ್ರಿಯಾಹ. ಅಂದ್ರೆ ವರ್ಣ ಸಂಕರವು ಕುಲಘಾತಕರನ್ನು ಮತ್ತು ಕುಲ ನರಕಕ್ಕೆ ಕೊಂಡೊಯ್ಯುವುದಕ್ಕೆ ಕಾರಣ ಆಗ್ತದೆ. ನಾವೇನಾದ್ರೂ ವರ್ಣ ಸಂಕರಕ್ಕೆ ಮಾಡ್ಬಿಟ್ರೆ ಕುಲಘಾತಕರನ್ನು ಮತ್ತು ಕುಲವನ್ನೇ ನರಕಕ್ಕೆ ಏನ್ ಮಾಡಬಹುದು, ನಾವು ಒಯ್ಲಿಕ್ಕೆ ಸಾಧ್ಯ.
ಒಯ್ತಾರೆ.
ಅಂದ್ರೆ ಅಷ್ಟು ನರಕನೇ ಆಗ್ಬಿಡ್ತದೆ ಜಗತ್ತು. ಯಾವ ಕಾರಣದಿಂದ? ಸ್ತ್ರೀಯರು ದೂಷಿತರಾಗೋದ್ರಿಂದ, ಕೆಟ್ಟ ಸಂತಾನಗಳು ಉತ್ಪನ್ನ ಆಗೋದ್ರಿಂದ ಜಗತ್ತೇನಾಗ್ಬಿಡ್ತದೆ, ನರಕ ಆಗ್ಬಿಡ್ತದೆ.
ಆಗ್ತದೆ
ಲುಪ್ತವಾದ ಪಿಂಡ ಮತ್ತು ಪರ್ತಣದಿಂದ, ಅರ್ಥಾತ್ ಶ್ರದ್ಧಾ ಮತ್ತು ಪಿತೃಪರ್ತಣಗಳಿಂದ ವಂಚಿತರಾದ ಇವರ ಪಿತೃಗಳು ಕೂಡ ಅಧೋಗತಿಯನ್ನೇ ಪಡೆಯುತ್ತಾರೆ. ಅಂದ್ರೆ ಯಾರಿಗೆ ತಂದೆನೇ ಇಲ್ವೋ ಅಂತಹ ಮಕ್ಕಳು, ತಾಯಿನೇ ಇಲ್ವೋ ಅಂತಹ ಮಕ್ಕಳೇನಾದ್ರೂ ಜನ್ಮ ಪಡ್ಕೊಂಡ್ರೆ ಜಗತ್ತೇ ಅಧೋಗತಿ ಆಗ್ತದೆ.
ಅಂತ
ಅವ್ರ ಪಿತೃಗಳು ಕೂಡ ಅವರು ನರಕಕ್ಕೆ ಹೋಗ್ತಾರೆ. ಅಂಥವ್ರಿಗೆ ಜನ್ಮ ಕೊಟ್ಟವರು ಕೂಡ ಎಲ್ಲಿಗೆ ಹೋಗ್ತಾರೆ? ನರಕಕ್ಕೆ ಹೋಗ್ತಾರೆ. ಈ ರೀತಿ ಸೃಷ್ಟಿ ಆಗಬಾರ್ದು. ದೂಷಿತ ಸ್ತ್ರೀಯರಿಂದ ಯಾವ ಕಾರಣಕ್ಕೂ ಏನಾಗಬಾರ್ದು, ಸೃಷ್ಟಿಯ ರಚನೆ ಆಗಬಾರ್ದು, ಆ ರೀತಿ ನಡಿಬಾರ್ದು.
ಆಗಬಾರ್ದು,
ಅಂದ್ರೆ ನಾನು ಯುದ್ಧವನ್ನ ಮಾಡಬಾರ್ದು, ನಾನು ಕೌರವರನ್ನ ಸಾಯಿಸಬಾರ್ದು. ಆ ರೀತಿ ಮಾಡಿದ್ರೆ ಕುಲನಾಶ ಆಯ್ತು ಅಂದ್ರೆ ಎಲ್ಲರನ್ನು ನರಕಕ್ಕೆ ಕಂಡು ಕರ್ಕೊಂಡು ಹೋಗ್ಲಿಕ್ಕೆ ನಾನೇ ಕಾರಣ ಆಗ್ತೀನಿ ಅನ್ನೋದನ್ನ ಗೀತೆಯಲ್ಲಿ ಅರ್ಜುನ ಹೇಳಿದ್ದಾನೆ.
ಆಗ್ತೇನೆ.
ಅವತ್ತು ಆ ರೀತಿ ಮಾಡ್ಲಿಲ್ಲ ಅರ್ಜುನ. ಆದ್ರೆ ಇವತ್ತು ಎಷ್ಟು ಜನ ಅಂತಹ ಕರ್ಮವನ್ನ ಆ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ,
ಇವತ್ತು ಎಷ್ಟು ಸ್ತ್ರೀಯರು ದೂಷಿತರಾಗಿದ್ದಾರೆ, ಎಷ್ಟು ಜನ ಪುರುಷರು ದೂಷಿತರಾಗಿದ್ದಾರೆ. ಅವರಿಂದ ಎಷ್ಟೋ ಜನ ವರ್ಣ ಸಂಕರತೆ, ಕುಲಘಾತಕರಿಂದ ಎಷ್ಟೋ ಮಕ್ಕಳ ಜನ್ಮ ಆ ಪಡಿತಾ ಇದ್ದಾರೆ.
ಪಡಿತಾ ಇದ್ದಾರೆ,
ತಂದೆ ಯಾರಂತಾನೆ ಗೊತ್ತಿಲ್ಲ, ತಾಯಿ ಯಾರಂತಾನೆ ಗೊತ್ತಿಲ್ಲ. ಅಂತಹ ಅನೇಕ ಮಕ್ಕಳು ಇವತ್ತು ಕಲಿಯುಗದಲ್ಲಿ ಜನ್ಮ ಪಡ್ಕೊಳ್ತಾ ಇದ್ದಾರೆ. ಪಿತೃಗಳಿಂದ ವಂಚಿತರಾಗಿದ್ದಾರೆ ಆ ಮಕ್ಕಳು, ತಂದೆಯಿಂದ ವಂಚಿತರು, ತಂದೆ ತಾಯಿ ಮಕ್ಕಳಿಂದ ವಂಚಿತರು.
ವಂಚಿತ
ಈ ರೀತಿ ವಂಚಿತರಾದಂತಹ ಪಿತೃಗಳು ಕೂಡ ನರಕಕ್ಕೆ ಹೋಗ್ತಾರೆ. ಅಂದ್ರೆ ಇವತ್ತು ಕಲಿಯುಗ ಯಾವ ಲೆವೆಲ್ನಲ್ಲಿದೆ ಅಂದ್ರೆ, ಅವತ್ತು ಭಗವದ್ಗೀತೆಯಲ್ಲಿ ಅರ್ಜುನ ಏನೇನಾಗಬಹುದು ಯುದ್ಧ ನಡೆದ್ರೆ ಅಂತ ಹೇಳಿದ್ನೋ, ಇವತ್ತು ಅದೆಲ್ಲ ಎಲ್ಲಿ ನಡೀತಾ ಇದೆ?
ಇಲ್ಲ, ಕಲಿಯುಗದಲ್ಲಿ ನಡೀತಾ ಇದೆ.
ಕಲಿಯುಗದಲ್ಲೇ ಆ ನಡೀತಾ ಇದೆ. ಅಲ್ಲ ಅವನು ಹೇಳ್ದ ಸೋದರರನ್ನ ಸಾಯಿಸಿದ್ರೆ ಪಾಪ ಬರ್ತದೆ ಅಂತ. ಇವತ್ತು ನಿತ್ಯವೂ ಏನ್ ಮಾಡ್ತಾ ಇದ್ದಾರೆ?
ಸೋದರರಿಗೆ ಸಹ
ಸೋದರನ್ನ ಸಾಯಿಸ್ತಾ ಇದ್ದಾರೆ. ಆಸ್ತಿಯ ಹೆಸರಿನಲ್ಲಿ, ದನದ ಹೆಸರಿನಲ್ಲಿ ಒಬ್ರನ್ನೊಬ್ರು ಕೊಲೆ ಮಾಡ್ತಾರೆ, ಒಬ್ರನ್ನೊಬ್ರು ಜೈಲಿಗೆ ಹಾಕ್ತಾರೆ. ಅದು ನಡೀತಾ ಇದೆ. ಯಾವಾಗ ತಮ್ಮ ಸೋದರನ, ತಮ್ಮ ಸಂಬಂಧಿಗಳನ್ನ ನಾಶ ಮಾಡ್ತಾರೋ, ನಾಶ ಮಾಡಿದ ನಂತರ ಅವರ ಸ್ತ್ರೀಯರು ಅವರು ದೂಷಿತರಾಗಬೇಕಾಗ್ತದೆ. ಯಾಕಂದ್ರೆ ಬೇರೆ ಪರಪುರುಷರು ಅವ್ರ ಮೇಲೆ ಕೆಟ್ಟ ದೃಷ್ಟಿಯನ್ನ ಹಾಕ್ತಾರೆ. ಆ ರೀತಿ ಆಗಬಾರ್ದು ಅಂತ ಅವತ್ತು ಅರ್ಜುನ ಹೇಳಿದ್ದ. ಆದ್ರೆ ಇವತ್ತು ತಮ್ಮದೇ ಸೋದರರನ್ನ ಸಾಯಿಸಿದ ನಂತರ ಅನ್ಯ ಪುರುಷರು ಆ ಸ್ತ್ರೀಯರ ಮೇಲೆ ಏನ್ ಮಾಡ್ತಾ ಇದ್ದಾರೆ? ಕೆಟ್ಟ ದೃಷ್ಟಿಯನ್ನ ಬಿಡ್ತಾರೆ. ಅದ್ರಿಂದ ಏನು ಉತ್ಪನ್ನ ಆಗ್ತದೆ ಸಂತಾನ, ಅವರಿಂದ ಪಿತೃಗಳು ವಂಚಿತರು, ಆ ಮಕ್ಕಳಿಂದ ಮಕ್ಕಳು ಕೂಡ ತಂದೆ ತಾಯಿಗಳಿಂದ ವಂಚಿತರು.
ಆ
ಇದರಿಂದ ಇಡೀ ಜಗತ್ತೇ ನರಕ ಆಗ್ತದೆ. ಈ ರೀತಿ ನಡಿಬಾರ್ದು ಅಂತ ಅವತ್ತು ಅರ್ಜುನ ಹೇಳಿದ್ದ. ಆದ್ರೆ ಕಲಿಯುಗದ ತುಂಬಾ ನಡೀತಾ ಇರೋ ದೃಶ್ಯಗಳು ಯಾವುದು? ಆ ಇಂಥದ್ದೇ ದೃಶ್ಯ ನಡೀತಾ ಇದೆ. ಎಲ್ಲೂ ಸೇಫ್ಟಿ ಇಲ್ಲ ಇವತ್ತು ಕಲಿಯುಗದಲ್ಲಿ. ಹೆಣ್ಮಕ್ಳಿಗೂ ಯಾವ ಸ್ಥಾನದಲ್ಲೂ ಸೇಫ್ಟಿ ಇಲ್ಲ, ಮಕ್ಕಳಿಗೂ ಯಾವ ಸ್ಥಾನದಲ್ಲೂ ಸೇಫ್ಟಿ ಇಲ್ಲ, ತಂದೆ ತಾಯಿಗಳಿಗೂ ಯಾವ ಸ್ಥಾನದಲ್ಲೂ ಇವತ್ತು ಸುರಕ್ಷತೆ ಇಲ್ಲವೇ ಇಲ್ಲ.
ಇಲ್ಲ.
ಇವತ್ತು ಯಾವ ಮನುಷ್ಯ ಸುರಕ್ಷಿತನಾಗಿದ್ದಾನೆ ಅಂತ ನೋಡಿದ್ರೆ ಇಡೀ ಜಗತ್ತಿನಲ್ಲಿ ಯಾರಿಗೂ ರಕ್ಷಣೆನೇ ಆ ಇಲ್ಲ.
ಇಲ್ಲ,
ಯಾಕಂದ್ರೆ ಇಡೀ ಜಗತ್ತೇ ನರಕವಾಗಿದೆ. ಹಾಗಿದ್ರೆ ಗೀತೆಯ ಅವಶ್ಯಕತೆ ಯಾವಾಗಿದೆ?
ಈಗ ಅವಶ್ಯ
ಈ ಸಮಯದಲ್ಲಿ ಇದೆ ಅನ್ನೋದು ಈ ವರ್ಣಸಂಕರ ಆಗ್ತಿರೋದನ್ನ ನೋಡಿ, ನರಕದ ಸಮಾನ ಜಗತ್ತು ಆಗ್ತಿರೋದನ್ನ ನೋಡಿ, ಎಲ್ರೂ ಅಧೋಗತಿಗೆ ಹೋಗ್ತಿರೋದನ್ನ ನೋಡಿ ನಾವೇನ್ ಮಾಡಬಹುದು? ಸ್ಪಷ್ಟವಾಗಿ ತಿಳ್ಕೊಳ್ಬಹುದು ಅನ್ನೋ ಮಾತನ್ನ ಗೀತೆಯಲ್ಲಿ ಅರ್ಜುನ ಬಹಳ ಸುಂದರವಾಗಿ ತಿಳಿಸ್ತಾ ಇದ್ದಾನೆ.
ತಿಳಿ. ಮಣಿ ಅಕ್ಕನವರಿಗೆ ಇನ್ನೊಂದು ಪ್ರಶ್ನೆ. ಕುಲದ ನಾಶದಿಂದ ನರಕಕ್ಕೆ ಹೋಗುತ್ತಾನೆ ಎಂದು ಗೀತೆಯಲ್ಲಿ ಅರ್ಜುನನು ಹೇಳಿದ್ದಾನೆ. ಇದರ ಬಗ್ಗೆ ವಿವರಿಸ್ರಿ ಅಕ್ಕೋರೆ.
ಅಂದ್ರೆ ಯಾವಾಗ ಮಾನವ ಬಹಳಷ್ಟು ಪಾಪಕರ್ಮಗಳನ್ನ ಮಾಡ್ತಾನೋ ಆಗ ಅವನ ಕುಲವೇ ಏನಾಗ್ಬಿಡ್ತದೆ?
ನಾಶವಾಗ್ಬಿಡ್ತದೆ,
ನಾಶವಾಗ್ಬಿಡ್ತದೆ. ಯಾವ ಯಾರು ಕುಲದ ನಾಶಕ್ಕೆ ಕಾರಣರಾಗ್ತಾರೋ ಅವ್ರು ಖಂಡಿತವಾಗ್ಲೂ ನರಕವಾಸಿಗಳೇ ಆಗ್ಬೇಕಾಗ್ತದೆ.
ಆಗ್ತಾರೆ
ಅಂದ್ರೆ ಕುಲದ ನಾಶಕ್ಕೆ ಕಾರಣವಾದವರು ನರಕವಾಸಿಗಳೇ ಆಗ್ತಾರೆ ಅನ್ನೋ ಮಾತಿನ ಬಗ್ಗೆ ಬಹಳ ಸುಂದರ ಪ್ರಶ್ನೆಯನ್ನ ಶ್ರೀಧರಣ್ಣನವರು ಆ ಕೇಳಿದ್ದಾರೆ. ಅಂದ್ರೆ ಗೀತೆಯಲ್ಲಿ ಅರ್ಜುನ ಕೂಡ ಇದೇ ಮಾತನ್ನ ಹೇಳ್ತಾ ಇದ್ದಾನೆ, ಕುಲದ ನಾಶ ಆಗ್ತದೆ. ಅಂದ್ರೆ ಗೀತೆಯ ಅಧ್ಯಾಯ ಒಂದರ ನಲವತ್ತ್ ಮೂರನೇ ಶ್ಲೋಕದಲ್ಲಿ ಅರ್ಜುನ ಈ ಮಾತನ್ನ ಹೇಳ್ತಾನೆ, ದೋಷೈರೇತೇಹಿ ಕುಲಜ್ಞಾನಂ ವರ್ಣಸಂಕರ ಕಾರಕೈಹಿ ಉತ್ಸದ್ಯಂತೆ ಜಾತಿ ಧರ್ಮ ಕುಲಧರ್ಮಶ್ಚ ಶಾಶ್ವತಃ. ಅಂದ್ರೆ ಈ ವರ್ಣ ಸಂಕರಕರಾದ ದೋಷಗಳಿಂದ ಕುಲಘಾತಕರ ಸನಾತನವಾದ ಕುಲಧರ್ಮಗಳನ್ನು ಮತ್ತು ಜಾತಿ ಧರ್ಮಗಳನ್ನು ನಾವು ನಾಶ ಮಾಡ್ಬಿಡ್ತೀವಿ. ಅಂದ್ರೆ ಸನಾತನ ಧರ್ಮ ಅಂತ ಯಾವುದಕ್ಕೆ ನಾವು ಕರಿತೀವಿ? ಕುಲಧರ್ಮ, ಶ್ರೇಷ್ಠ ಧರ್ಮ. ಅಂತಹ ಶ್ರೇಷ್ಠ ಧರ್ಮದ ನಾಶಕ್ಕೂ ನಾವೇನಾಗ್ಬಿಡ್ತೀವಿ? ಕಾರಣ ಆಗ್ತೀವಿ. ಯಾವ್ದ್ರಿಂದ? ಯುದ್ಧವನ್ನ ಮಾಡೋದ್ರಿಂದ, ಮಾನವ ಮಾನವನ ಹಿಂಸೆಯನ್ನ ಮಾಡೋದ್ರಿಂದ, ಒಬ್ಬ ಮಾನವ ಇನ್ನೊಬ್ಬ ಮಾನವನನ್ನ ಸಾಯಿಸೋದ್ರಿಂದ ಏನಾಗ್ಬಿಡ್ತದೆ?
ಮಾಡೋದ್ರಿಂದ
ಜಾತಿ ಧರ್ಮಗಳೇ ನಾಶವಾಗಿ ಬಿಡ್ತದೆ. ಇವತ್ತು ಕಲಿಯುಗದಲ್ಲಿ ಜಾತಿ ಧರ್ಮ ಕುಲಗಳು ಎಲ್ಲವೂ ನಾಶವಾಗಿ ಹೋಗಿದೆ. ಇವತ್ತು ಯಾವ ಲೆವೆಲ್ಗೆ ಕಲಿಯುಗ ಬೆಳೆದ್ಬಿಟ್ಟಿದೆ ಅಂದ್ರೆ ನಾವು ನೋಡ್ತಾ ಇದ್ದೀವಿ ವರ್ತಮಾನ ಜಗತ್ತಿನಲ್ಲಿ ಯಾರೂ ತಮ್ಮ ಧರ್ಮ ತಮ್ಮ ಕುಲದ ಬಗ್ಗೆ ಸ್ವಲ್ಪನೂ ಗಮನ ಆ ಇಲ್ಲ.
ಇಲ್ಲ,
ಏನು ಬೇಕು ಅದು ಪಾಪಕರ್ಮವನ್ನ ಮಾಡ್ತಾರೆ. ತಂದೆ ತಾಯಿಗಳನ್ನ ಕೇರ್ ಮಾಡೋದಿಲ್ಲ, ಅಣ್ಣ ತಮ್ಮಂದಿರನ್ನ ಕೇರ್ ಮಾಡೋದಿಲ್ಲ.
ಕೇರ್
ತಮಗೇನ್ ಇಷ್ಟನೋ ಅದನ್ನೇ ಮಾಡೋದು, ತಮಗ್ ಯಾರಿಷ್ಟನೋ ಅವ್ರನ್ನೇ ಪಡ್ಕೊಳ್ಳಿಕ್ಕೋಸ್ಕರ ಹಗ್ಲು ರಾತ್ರಿ ಸಾಧನೆಯನ್ನ ಮಾಡೋದು.
ಮಾಡ್ತಾರೆ.
ಈ ರೀತಿ ಮಾಡಿದಾಗ ಜಾತಿ ಧರ್ಮ ಮತ್ತು ಕುಲ ಧರ್ಮ ಸನಾತನ ಧರ್ಮವೇ ಏನಾಗ್ಬಿಡ್ತದೆ? ನಾಶವಾಗಿ ಹೋಗ್ತದೆ ಅನ್ನೋ ಮಾತನ್ನ ಅವತ್ತು ಗೀತೆಯಲ್ಲಿ ಅರ್ಜುನ ಹೇಳಿದ್ದ. ಆದ್ರೆ ಅವತ್ತು ಆಗಿರ್ಲಿಲ್ಲ, ಇವತ್ತೇನಾಗ್ತಾ ಇದೆ?
ಇವತ್ತಾಗ್ತಾ ಇದೆ,
ಇವತ್ತು ಜಾತಿ ಧರ್ಮಗಳು ನಾಶವಾಗಿದೆ, ಕುಲ ಧರ್ಮಗಳು ನಾಶವಾಗಿದೆ. ಮೊದ್ಲಿನ ಕಾಲದಲ್ಲಿ ಯಾರನ್ನಾದ್ರೂ ಯಾರಾದ್ರೂ ಮದ್ವೆ ಮಾಡ್ಬೇಕಂದ್ರು ಹಿರಿಯರೇ ನಿಂತು ಮದ್ವೆ ಮಾಡ್ತಾ ಇದ್ರು, ಹಿರಿಯರ ಹಿರಿಯರೇ ಅದ್ರ ಕಡೆ ಗಮನ ಕೊಡ್ತಿದ್ರು. ಇವತ್ತು ಯಾರು ಯಾರನ್ನು ಕೇಳೋದೇ ಇಲ್ಲ. ಯಾವ ಧರ್ಮ ಜಾತಿ ಕುಲ ಯಾವುದನ್ನು ನೋಡಲ್ಲ, ತಮಗ್ ಯಾವ್ದಿಷ್ಟನೋ ಅದನ್ನ ಮಾಡ್ಬಿಡ್ತಾರೆ.
ಅದನ್ನು ಮಾಡ್ಕೊಂಡು ಬಿಡೋದು
ಅಂತಹ ಜಗತ್ತು ಇವತ್ತು ಬಂದಿದೆ. ಇವತ್ತು ಜಾತಿ ಧರ್ಮ ಸನಾತನ ಧರ್ಮ ಕುಲ ಧರ್ಮಗಳು ನಾಶ ಆಗಿ ಆ ದೋಷಕ್ಕೆ ಮಾನವರೇನಾಗಿದ್ದಾರೆ? ಕಾರಣ ಆಗಿದ್ದಾರೆ ಅನ್ನೋ ಮಾತನ್ನ ಗೀತೆಯಲ್ಲಿ ಅರ್ಜುನ ತಿಳಿಸ್ಕೊಡ್ತಾನೆ.
ಕಾರಣ ಆಗಿದ್ದ
ಅಂದ್ರೆ ಈ ರೀತಿ ಮಾಡಿದಾಗ ಏನಾಗ್ತದೆ ಅನ್ನೋದ್ರ ಬಗ್ಗೆ ಗೀತೆಯ ಅಧ್ಯಾಯ ಒಂದರ ಶ್ಲೋಕ ನಲವತ್ನಾಲ್ಕರಲ್ಲಿ ಅರ್ಜುನ ತಿಳಿಸ್ತಾನೆ. ಉತ್ಸನ್ನ ಕುಲಧರ್ಮಣಾಂ ಮನುಷ್ಯಾಣಂ ಜನಾರ್ದನ ನರಕೈ ನಿಯತಂ ವಾಸೋ ಭವಂತಿ ತ್ಯಾನು ಶುಶ್ರುಮ. ಅಂದ್ರೆ ಹೇ ಜನಾರ್ದನನೇ, ಯಾವ ಕುಲಧರ್ಮಗಳು ನಾಶವಾಗಿವೆಯೋ ಅಂತಹ ಮನುಷ್ಯರು ಅನಿಶ್ಚಿತ ಕಾಲದವರೆಗೆ ನರಕದಲ್ಲಿ ವಾಸವಾಗಿರುತ್ತಾರೆಂದು ನಾವು ಕೇಳಿ ಬಂದಿದ್ದೇವೆ. ಅಂದ್ರೆ ಯಾರಾದ್ರೂ ಯಾರ್ದಾದ್ರೂ ಕುಲವನ್ನ ನಾಶ ಮಾಡ್ಲಿಕ್ಕೆ ಕಾರಣ ಆದ್ರೆ, ಯಾರಿಗಾದ್ರೂ ದುಃಖವನ್ನ ಕೊಟ್ರೆ ಅವ್ರು ಎಲ್ಲಿ ವಾಸ ಮಾಡ್ತಾರೆ?
ನರಕದಲ್ಲಿ ವಾಸ ಮಾಡ್ತಾರೆ.
ನರಕದಲ್ಲಿ ವಾಸ ಮಾಡ್ತಾರೆ.
ಅವತ್ತು ನಾವು ಕೇಳಿದ್ವಿ, ದ್ವಾಪರ ಯುಗದಲ್ಲಿ ಬರೆದಂತಹ ಗೀತೆಯಲ್ಲಿ ಕೇಳಿದ್ವಿ, ಯಾರ್ದಾದ್ರೂ ಕುಲಧರ್ಮವನ್ನ ನಾಶ ಮಾಡಿದವರು ನರಕದಲ್ಲಿ ವಾಸ ಮಾಡ್ತಾರೆ. ಆದ್ರೆ ಇವತ್ತಿನ ವರ್ತಮಾನ ಕಲಿಯುಗವನ್ನ ನಾವು ನೋಡಿದ್ರೆ ಎಲ್ಲಾ ಜನರು ವಾಸ ಮಾಡ್ತಿರೋದೇ ಎಲ್ಲಿ?
ನರಕದಲ್ಲಿ
ನರಕದಲ್ಲಿ. ಇದಕ್ಕಿಂತ ದೊಡ್ಡ ನರಕ ನಾವು ಜಗತ್ನಲ್ಲಿ ಹುಡುಕಿದ್ರು ನಮಗೆಲ್ಲೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯವಿಲ್ಲ. ಮ ಮನೆ ಮನೆಗೂ ಈಗ ಒಂದು ಈ ರೀತಿಯೇ ಒಂದು ವಾತಾವರಣ ಆಗ್ತಾಯಿದೆ, ಸೃಷ್ಟಿಯಾಗ್ತಾ ಇದೆ.
ಯಾಕಂದ್ರೆ ಹ್ಮ್ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿದೆ. ಎಂತಹ ವಾತಾವರಣ ಇವತ್ತು ಸೃಷ್ಟಿಯಾಗಿದೆ ಕಲಿಯುಗದಲ್ಲಿ ಅಂದ್ರೆ ಇದಕ್ಕಿಂತ ಕೆಟ್ಟದ್ದು ಹುಡುಕಿದ್ರು ಬೇರೆ ಎಲ್ಲೂ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ.
ಕಲಿಯುಗದಲ್ಲಿ ಏನೇನು ನಡೀತಾ ಇದೆ ಅಂದ್ರೆ ಗುರು ಹಿರಿಯರಿಗೆ ಗೌರವ ಇಲ್ಲ, ತಂದೆ ತಾಯಿಗಳಿಗೆ ಗೌರವ ಇಲ್ಲ, ದೊಡ್ಡವರು ಸಣ್ಣವರು ಅನ್ನೋದು ಕೂಡ ಇವತ್ತು ಜಗತ್ನಲ್ಲಿ ಇಲ್ಲ.
ಗ ಗೌರವ
ಒಳ್ಳೆಯವರು ಕೆಟ್ಟವರು ಯಾವುದೂ ಉಳದೇ ಇಲ್ಲ. ಕೇವಲ ಅತ್ಯಾಚಾರ, ಅನಾಚಾರ, ಕೊಲೆ, ಸುಲಿಗೆ, ಭ್ರಷ್ಟಾಚಾರ, ಹಿಂಸೆ, ಆ ಇನ್ನು ಇಂಥದ್ದು ಕೆಟ್ಟದ್ದು ಅನ್ನೋದು ಯಾವ ರೀತಿ ಅತಿಯಾಗಿ ಬೆಳೆದಿದೆ ಕಲಿಯುಗದಲ್ಲಿ ಅಂದ್ರೆ ಪ್ರತಿಯೊಬ್ಬ ಮನುಷ್ಯ ಇನ್ನೂ ಕಲಿಯುಗದಲ್ಲಿ ನಾನು ಇರಬೇಕು ಅನ್ನೋದನ್ನು ಮರಿತಾ ಇದ್ದಾನೆ. ಸಾಕಪ್ಪ ಈ ಜಗತ್ತು, ಈ ನರಕನೇ ನನಗೆ ಸಾಕಾಗಿದೆ. ಒಬ್ಬೊಬ್ರು ಜೀವನದ ಕಥೆಯ ಬಗ್ಗೆ ನಾವೇನಾದ್ರೂ ಕೇಳ್ತಾ ಹೋದ್ರೆ ಒಬ್ಬೊಬ್ರು ತಮ್ಮ ಕತೆ ಹೇಳ್ತಾರೆ, ನನ್ನ ಜೀವನವೇ ಒಂದು ದೊಡ್ಡ ನರಕವಾಗಿದೆ.
ನಿಜ.
ಅಂದ್ರೆ ಗೀತೆಯಲ್ಲಿ ನಾವು ಕೇಳಿದ್ವಿ, ಅರ್ಜುನ ಹೇಳ್ದ, ಪತಿ ಏನಾದ್ರೂ ಸತ್ ಬಿಟ್ರೆ, ನಾವು ಅವ್ರ ಪತಿಯನ್ನ ಸಾಯಿಸ್ಬಿಟ್ರೆ ಯುದ್ಧ ಮಾಡಿ ಆ ಸ್ತ್ರೀಯರು ವೈಶ್ಯರಾಗ್ಬೇಕಾಗ್ತದೆ, ಶೂದ್ರರಾಗ್ಬೇಕಾಗ್ತದೆ, ಅವ್ರನ್ನ ನೋಡ್ಕೊಳ್ಳೋರು ಯಾರು ಇರೋದಿಲ್ಲ, ಅವರಿಂದ ಹುಟ್ಟಿದಂತಹ ಮಕ್ಕಳಿಗೂ ಸೇಫ್ಟಿ ಇರೋದಿಲ್ಲ ಅಂತ ಅವನು ಹೇಳಿದ್ದ. ಆದ್ರೆ ಇವತ್ತು ಎಷ್ಟು ಪತಿಯನ್ನ ಕಳ್ಕೊಂಡಂತಹ ಪತ್ನಿಯರು, ಎಷ್ಟು ಕುಮಾರಿಯರು ಕುಲಧರ್ಮದ ನಾಶಕ್ಕೆ ಕಾರಣರಾಗಿ ವೈಶ್ಯರು ಶೂದ್ರರು ಆಗಿ ಎಂತೆಂಥ ಕರ್ಮ ಈ ಜಗತ್ನಲ್ಲಿ ನಡೀತಾ ಇದೆ.
ನಡೀತಾ ಇದೆ,
ಅಂದ್ರೆ ಇದಕ್ಕಿಂತ ದೊಡ್ಡ ನರಕ ನಾವು ಎಲ್ಲಿ ಹುಡುಕಿದ್ರು ನಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ.
ನಾವು ಪುರಾಣದಲ್ಲಿ ನರಕದ ಬಗ್ಗೆ ವರ್ಣನೆ ಕೇಳ್ತೀವಿ. ಪುರಾಣದಲ್ಲಿ ನರಕದ ಬಗ್ಗೆ ಏನ್ ವರ್ಣನೆ ಕೇಳ್ತೀವಿ ಅಂದ್ರೆ, ಯಾರಾದ್ರೂ ಪಾಪ ಮಾಡಿ ಶರೀರ ಬಿಟ್ರು ಅಂದ್ರೆ ಅವ್ರನ್ನ ಕುದಿಯೋ ಎಣ್ಣೆಯಲ್ಲಿ ಹಾಕ್ತಾರೆ, ಆ ಮುಳ್ಳುಗಳ ಮೇಲೆ ನಡೆಸ್ತಾರೆ, ಹಾವುಗಳಿಂದ ಕಚ್ಚಿಸ್ತಾರೆ, ಸಮುದ್ರವನ್ನ ದಾಟಿಸ್ತಾರೆ.
ಹಾಕ್ತಾರೆ
ಈ ರೀತಿ ಕೆಲವು ಮಾತುಗಳನ್ನ ಏನ್ ಮಾಡಿದ್ವಿ ನರಕದಲ್ಲಿ ಬಗ್ಗೆ ಕೇಳಿದ್ವಿ.
ಕೇಳಿ.
ಈಗ ಒಬ್ಬ ವ್ಯಕ್ತಿಗೆ ಒಂದೇನಾದ್ರೂ ಪಾಪ ಮಾಡಿದಕ್ಕೆ ಒಮ್ಮೆ ಅವನು ಮುಳ್ಳಿನ ಮೇಲೆ ನಡ್ಕೊಂಡು ಹೋದ್ರು ಅವನಿಗೇನ್ ಕಷ್ಟ ಅನ್ಸಲ್ಲ, ಒಂದ್ಸರಿ ಅವನನ್ನು ಎಣ್ಣೆಯಲ್ಲಿ ಹಾಕಿ ಸಾಯಿಸಿದ್ರು ಅವನಿಗೆ ಕಷ್ಟ ಅನ್ಸಲ್ಲ. ಆದರೆ ಆ ನರಕದಲ್ಲಿ ಅನುಭವ ಮಾಡೋದು ಸ್ವಲ್ಪೇ ಹೊತ್ತು, ಒಂದ್ ಅರ್ಧ ಗಂಟೆ ಒಂದು ಗಂಟೆ ಮಾತ್ರ ಅವ್ರ ಹಿಂಸೆ ಅನುಭವ ಮಾಡ್ತಾರೆ. ಆದ್ರೆ ಕಲಿಯುಗದ ಜೀವನನೇ ಏನಾಗಿದೆ ಅಂದ್ರೆ ಸೆಕೆಂಡ್ ಸೆಕೆಂಡು ನರಕ, ನರಕ ನರಕನೇ ಆಗಿದೆ.
ಪ್ರತಿ ಸೆಕೆಂಡಿಗೂ ನರಕವಾಗ್ತವೆ,
ಅಲ್ಲಿ ಶಾರೀರಿಕವಾಗಿ ಪೆಟ್ಟು ಬಿದ್ದಿತ್ತು, ಇಲ್ಲಿ ಸೆಕೆಂಡ್ ಸೆಕೆಂಡು ಮನುಷ್ಯನಿಗೆ ಮಾನಸಿಕವಾಗಿ ಪೆಟ್ಟು ಬಿದ್ದು ಪ್ರತಿಯೊಬ್ಬ ಮಾನವ ಅನುಭವ ಮಾಡ್ತಾ ಇದ್ದಾನೆ ಇದೇ ನರಕ. ಇದಕ್ಕಿಂತ ದೊಡ್ಡ ನರಕ ಯಾವುದು ಇಲ್ಲ.
ಯಾವುದೂ ಇಲ್ಲ.
ಅದಕ್ಕೆ ನಾವು ಮಾತಾಡಬೇಕಾದ್ರೂ ಕೂಡ ಆಡು ಭಾಷೆಯಲ್ಲಿ ಈ ಶಬ್ದವನ್ನ ಬಳಸ್ತೀವಿ. ಯಾರಾದ್ರೂ ಸತ್ತ ತಕ್ಷಣ ಹೇಳ್ತೀವಿ ಸ್ವರ್ಗಕ್ಕೆ ಹೋದ್ರು.
ಸತ್ತ ತಕ್ಷಣ ಅವರನ್ನ ಸ್ವರ್ಗಕ್ಕೆ ಹೋದ್ರು ಅಂತ ಹೇಳ್ತೀವಿ ಅಂದ್ರೆ ಇಷ್ಟು ದಿನ ಅವ್ರು ಇದ್ದಿದ್ದೆಲ್ಲಿ? ಇರೋದೇ ಏನಿದೆ, ಒಂದು ಸ್ವರ್ಗ ಇದೆ, ಒಂದು ನರಕ ಇದೆ.
ಒಂದು ನರಕ ಇದೆ.
ಸತ್ತವರು ಸ್ವರ್ಗಕ್ಕೆ ಹೋದ್ರು ಅಂದ್ರೆ ಅವ್ರು ಇಷ್ಟು ದಿನ ಇದ್ದಿದ್ದೆಲ್ಲಿ?
ನರಕದಲ್ಲಿ.
ನರಕದಲ್ಲಿ. ಹಾಗಿದ್ರೆ ನಾವಿನ್ನೂ ಸತ್ತಿಲ್ಲ, ನಾವಿನ್ನೂ ಸ್ವರ್ಗಕ್ಕೆ ಹೋಗಿಲ್ಲ ಅಂದ್ರೆ ನಾವಿರೋದೆಲ್ಲಿ?
ನರಕದಲ್ಲಿ.
ನಾವಿರೋದು ಕೂಡ ಎಲ್ಲಿದ್ದೀವಿ? ನರಕದಲ್ಲೇ ಇದ್ದೀವಿ.
ನರಕದಲ್ಲೇ ಇದೆ.
ಈ ಜಗತ್ತಿನಲ್ಲಿ ಇರೋದೇ ಎರಡು, ಒಂದು ಸ್ವರ್ಗ ಮತ್ತು ಒಂದು ನರಕ.
ನರಕ.
ಸ್ವರ್ಗ ಇತ್ತು, ಯಾವಾಗಿತ್ತು? ಸತ್ಯುಗ ತ್ರೇತಾಯುಗದಂತಹ ಜಗತ್ತಿನಲ್ಲಿ ಸ್ವರ್ಗ ಇತ್ತು. ಯಾವಾಗ ದ್ವಾಪರ ಯುಗ ಮತ್ತು ಕಲಿಯುಗ ಪ್ರಾರಂಭ ಆಯ್ತು, ಇದೇ ಜಗತ್ತೇ ಏನಾಗ್ಬಿಟ್ಟಿದೆ?
ನರಕವಾಗಿದೆ.
ನರಕವಾಗ್ಬಿಟ್ಟಿದೆ. ಇಂತಹ ನರಕದಂತಹ ಜಗತ್ತಿನಲ್ಲಿ ಪುನಃ ಯಾವುದ್ರ ಅವಶ್ಯಕತೆ ಇದೆ? ಗೀತಾ ಜ್ಞಾನದ ಅವಶ್ಯಕತೆ ಈಗ ಇದೆ.
ಅವಶ್ಯಕತೆ
ಈಗ ನಾವು ಜ್ಞಾನವನ್ನ ಪಡ್ಕೊಳ್ಬೇಕು. ಯಾಕೆ ಪಡ್ಕೊಳ್ಬೇಕು ಅಂದ್ರೆ ಜಗತ್ತಿನಲ್ಲಿ ಕೆಟ್ಟದ್ದೇನಾಗ್ತಾ ಇದೆ, ಅತಿ ಆಗ್ತಾ ಇದೆ. ಅದನ್ನ ಸುಧಾರಣೆ ಮಾಡ್ಬೇಕಂದ್ರೆ ಮತ್ತೆ ಪರಮಾತ್ಮ ಏನ್ ಮಾಡ್ಬೇಕು? ಅಲ್ಲಿ ಹೇಗೆ ಗೀತೆಯನ್ನ ನುಡಿಸಿದ್ನೋ ಆ ರೀತಿ ಇಲ್ಲೂ ಏನ್ ಮಾಡ್ಬೇಕು?
ನುಡಿಸ್ಬೇಕಾಗಿ.
ಪುನಃ ಗೀತೆಯನ್ನ ನುಡಿಸ್ಬೇಕಾಗಿದೆ. ಹಾಗಿದ್ರೆ ನಾನು ಯಾಕೆ ಪಾಪ ಮಾಡೋದಿಲ್ಲ ಅನ್ನೋದ್ರ ಬಗ್ಗೆ ಅರ್ಜುನ ಗೀತೆಯ ಅಧ್ಯಾಯ ಒಂದರ ಶ್ಲೋಕ ನಲವತ್ತೈದರಲ್ಲಿ ಈ ಮಾತನ್ನ ಹೇಳ್ತಾನೆ. ಅಹೋಬತ ಮಹತ್ ಪಾಪಂ ಕರ್ತೃಂ ವ್ಯವಸ್ಥಿತ ವಯಂ ಯುದ್ಧಜ್ಜ ಸುಖಲೋಭೇನ ಹಂತುಂ ಸ್ವಜನ ಮುದ್ಯತಃ. ಅಂದ್ರೆ ಅಯ್ಯೋ ಕಷ್ಟವೇ, ಬುದ್ಧಿವಂತರಾಗಿದ್ರೂ ಸಹ ನಾವುಗಳು ಎಂತಹ ಮಹಾನ್ ಪಾಪ ಮಾಡಲು ಹೊರಟಿದ್ದೀವಿ.
ನಿಜ.
ಪಾಂಡವರೇನು ಬುದ್ಧಿಹೀನರಲ್ಲ, ಎಲ್ರಿಗೂ ಬುದ್ಧಿ ಇದೆ. ಬುದ್ಧಿವಂತರಾಗಿದ್ರು ಕೂಡ ಎಷ್ಟು ದೊಡ್ಡ ಪಾಪ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ ನಾವು. ರಾಜ್ಯ ಮತ್ತು ಸುಖದ ಲೋಭಕ್ಕೆ ವಶರಾಗಿ ಎಂತೆಂತ ಒಳ್ಳೊಳ್ಳೆ ಸ್ವಜನರು, ಒಳ್ಳೊಳ್ಳೆ ಮಹಾತ್ಮರು, ಪುಣ್ಯಾತ್ಮರನ್ನ ಕೊಟ್ಟು ಕೊಲ್ಲಿಕ್ಕೆ ನಾವು ತಯಾರಾಗಿದ್ದೀವಿ ಅಂತ ಅವತ್ತು ಅರ್ಜುನ ಹೇಳಿದ್ದ.
ತಯಾರಾಗಿ
ಆದ್ರೆ ಅವನು ಇನ್ನೂ ತಯಾರಾಗಿಲ್ಲ, ಮೊದ್ಲೇ ಯೋಚನೆ ಮಾಡ್ತಿದ್ದ ನಾ ಕರ್ಮ ಮಾಡೋದಕ್ಕಿಂತ ಮೊದ್ಲೇ. ಆದ್ರೆ ಇವತ್ತಿನ ಜಗತ್ತಿನಲ್ಲಿ ಎಷ್ಟು ಬುದ್ಧಿವಂತರು ಜನ, ಬುದ್ಧಿಗೇನಾದ್ರೂ ಕಡಿಮೆ ಇದೆನಾ?
ಇಲ್ಲ,
ಒಬ್ರಿಗಿಂತ ಒಬ್ರು ಬುದ್ಧಿವಂತರು, ಒಬ್ರಿಗಿಂತ ಒಬ್ರು ವಿದ್ಯಾವಂತರು. ಹ್ಮ್ ಎಲ್ರೂ ತಿಳ್ಕೊಂಡಿದ್ದಾರೆ ನನ್ನಷ್ಟು ಜ್ಞಾನಿಗಳೇ ಯಾರು ಇಲ್ಲ, ನನ್ನಷ್ಟು ಬುದ್ಧಿವಂತನೇ ಜಗತ್ತಿನಲ್ಲಿ ಯಾರು ಇಲ್ಲ, ನನ್ನಷ್ಟು ಮಹಾತ್ಮರೇ ಯಾರು ಇಲ್ಲ ಅಂತ ತಿಳ್ಕೊಂಡಿರೋ ಒಬ್ಬೊಬ್ಬ ವ್ಯಕ್ತಿನೂ ಕೂಡ ಇವತ್ತು ಎಂತೆಂತಹ ಪಾಪಕರ್ಮವನ್ನ ಮಾಡ್ಲಿಕ್ಕೆ ಸಿದ್ಧ ಆಗಿದ್ದಾರೆ.
ಯಾರೂ ಇಲ್ಲ. ಮಾಡ್ತಾರೆ.
ಇವತ್ತು ನಾವು ಜಗತ್ತಿನಲ್ಲಿ ಮೆಜಾರಿಟಿ ಜನರನ್ನ ನೋಡ್ತೀವಿ. ಹಳ್ಳಿಗಳಲ್ಲಿ ಪಾ ಜಾಸ್ತಿ ಪಾಪ ನಡೆಯಲ್ಲ. ಜಾಸ್ತಿ ಪಾಪ ನಡೆಯೋದೆಲ್ಲಿ?
ಶಾರದಲ್ಲಿ
ಸಿಟಿಗಳಲ್ಲಿ ಜಾಸ್ತಿ ಪಾಪ, ದೊಡ್ಡ ದೊಡ್ಡ ನಗರಗಳಲ್ಲೇ ನಡೀತಾ ಇದೆ ಜಾಸ್ತಿ ಪಾಪ ನಡೀತಾ ಇದೆ.
ಹೆಚ್ಚಿಗೆ ಪಾಪ.
ಆದ್ರೆ ಹಳ್ಳಿಗಳಲ್ಲಿ ಜಾಸ್ತಿ ಕಲ್ತವ್ರಿಲ್ಲ, ಅಲ್ಲಿರೋರೆಲ್ಲ ಅವಿದ್ಯಾವಂತರು, ವಿದ್ಯೆ ಇಲ್ಲ ಅವರಿಗೆ. ವಿದ್ಯೆ ಕಡಿಮೆ ಇದ್ರೂ ಪಾಪ ಕಡಿಮೆ ಇದೆ. ಸಿಟಿಗಳಲ್ಲಿ, ನಗರಗಳಲ್ಲಿ ವಿದ್ಯಾವಂತರು ಬಹಳ ಇದ್ದಾರೆ, ಬುದ್ಧಿವಂತರು ಬಹಳ ಇದ್ದಾರೆ. ಆದ್ರೆ ಜಾಸ್ತಿ ಏನ್ ಮಾಡ್ತಾ ಇದ್ದಾರೆ?
ಪಾಪ ಇಲ್ಲೇ ನಡೆಯೋದು.
ಪಾಪ ಮಾಡ್ತಾ ಇರೋರೇ ವಿದ್ಯಾವಂತರು, ಬುದ್ಧಿವಂತರು. ಬುದ್ಧಿ ವಿದ್ಯೆ ಯಾವ್ದ್ರದ್ದಿದೆ ಅಂದ್ರೆ ಅವರಿಗೆ ವರ್ತಮಾನ ಜಗತ್ತಿಂದಷ್ಟೇ ಇದೆ. ದುಡಿಬೇಕು, ಬೇರೆಯವ್ರಿಗೆ ಕೆಟ್ಟದ್ ಮಾಡ್ಬೇಕು, ನಾನ್ ಚೆನ್ನಾಗಿರ್ಬೇಕು ಅಂತಹ ಬುದ್ಧಿ ಇದೇನೆ ಹೊರತು ನಾನು ಕೆಟ್ಟದ್ದನ್ನ ಮಾಡಿ ನಾನೇನಾದ್ರೂ ಗಳಿಸಿದ್ರೆ ಮುಂದೆ ನನ್ನ ಜೀವನದಲ್ಲಿ ಏನು ಪಾಪ ಆಗ್ತದೆ.
ಆಗ್ತದೆ.
ಅಂತಹ ಪಾಪ ನಾನು ಮಾಡಬಾರ್ದು ಅಂತ ಸಿಟಿಯಲ್ಲಿರೋರು ಯೋಚನೆ ಮಾಡಲ್ಲ, ಹಳ್ಳಿಯಲ್ಲಿರೋರು ಏನ್ ಮಾಡ್ತಾರೆ? ಯೋಚನೆ ಮಾಡ್ತಾರೆ. ಅವ್ರಿಗೆ ಇವತ್ತಿನ ಬುದ್ಧಿ ಇಲ್ಲದೆ ಇರಬಹುದು, ಆದ್ರೆ ಪಾಪ ಪುಣ್ಯದ ಪರಿಜ್ಞಾನ ಆ ಇದೆ.
ಇದೆ ಅವರು
ಅಂದ್ರೆ ಅಲ್ಲಿ ಅರ್ಜುನ ಯೋಚನೆ ಮಾಡ್ದ, ಕೇವಲ ರಾಜ್ಯಕ್ಕೋಸ್ಕರ ಸುಖಕ್ಕೋಸ್ಕರ ಆ ಲೋಭಕ್ಕೆ ವಶ ಆಗಿ ನಾನೇನಾದ್ರೂ ಒಳ್ಳೆಯವ್ರನ್ನ ಕೊಂದ್ರೆ ನನಗೆ ಎಷ್ಟು ದೊಡ್ಡ ಪಾಪ ಆ ಅಂಟ್ತದೆ, ಪಾಪ ಬರ್ತದೆ ಅಂತ.
ಆಗ್ತದೆ.
ಆದ್ರೆ ಇವತ್ತಿನ ಜನ ಕೇವಲ ತಮ್ಮ ಸುಖಕ್ಕೋಸ್ಕರ, ತಮ್ಮ ಲೋಭಕ್ಕೋಸ್ಕರ, ತಮ್ಮ ಇಚ್ಛೆಗಳ ಪೂರ್ತಿಗೋಸ್ಕರ ಎಷ್ಟು ಜನರನ್ನ ಸಾಯಿಸ್ತಾ ಇದ್ದಾರೆ, ಎಷ್ಟು ಜನರ ಹಿಂಸೆಯನ್ನ ಮಾಡ್ತಾ ಇದ್ದಾರೆ, ಎಷ್ಟು ಜನರಿಗೆ ದುಃಖ ಕೊಡ್ತಾ ಇದ್ದಾರೆ.
ಮಾಡ್ತಾರೆ.
ಅಂದ್ರೆ ಭವಿಷ್ಯದ ಪರಿಜ್ಞಾನನೇ ಇಲ್ಲ, ಸ್ವರ್ಗ ನರಕದ ಚಿಂತನೆನೇ ಇಲ್ಲ. ಮಾಡ್ತಾ ಇರೋ ಪಾಪ ಮುಂದೆ ನನಗೆ ದುಃಖ ಕೊಡ್ತದೆ, ಇದರಿಂದ ನಾನು ಕುಲದ ನಾಶಕ್ಕೆ ಕಾರಣ ಆದ್ರೆ ನಾಳೆ ನಾನು ಎಷ್ಟು ದೊಡ್ಡ ಶಿಕ್ಷೆಯನ್ನ ಅನುಭವ ಮಾಡಬೇಕಾಗ್ತದೆ ಅನ್ನೋ ವಿಚಾರ ಕೂಡ ಇವತ್ತು ಜನರಿಗೆ ಇಲ್ಲ.
ಇಲ್ಲ.
ಹಾಗಿದ್ರೆ ಇವರು ಬುದ್ಧಿವಂತರು ಅನ್ಬೇಕು, ಇವ್ರಿಗೆ ದಡ್ರ ಅನ್ಬೇಕು. ಹೆಸರಿನಲ್ಲಿ ಮಾತ್ರ ಬುದ್ಧಿವಂತರು, ಆದರೆ ಭಗವಂತ ಹೇಳ್ತಾ ಇರೋ ಯಾವ ಜ್ಞಾನನೂ ಬುದ್ಧಿಯಲ್ಲಿ ಇಲ್ಲ.
ಇಲ್ಲ.
ವರ್ತಮಾನದ ಸುಖಕ್ಕೋಸ್ಕರ ಎಷ್ಟು ಪಾಪ ಮಾಡ್ತಾ ಇದ್ದಾರೆ. ಆದ್ರೆ ಅರ್ಜುನ ನಿಜವಾಗ್ಲೂ ಬುದ್ಧಿವಂತ, ಅವನು ಪಾಪ ಮಾಡ್ಲಿಕ್ಕೆ ರೆಡಿ ಆಗಿಲ್ಲ ಅನ್ನೋ ಮಾತನ್ನ ಗೀತೆಯಲ್ಲಿ ಅರ್ಜುನ ಬಹಳ ಸುಂದರವಾಗಿ ತಿಳಿಸ್ಕೊಡ್ತಾನೆ.
ಇಲ್ಲ. ಅಕ್ಕನವರು ಗೀತೆಯ ರಹಸ್ಯ ಬಗ್ಗೆ ತುಂಬ ಚೆನ್ನಾಗಿ ವಿವರಿಸಿದ್ರು. ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಹಾಗಾದರೆ ಕಲಿಯುಗದ ಯಾವ ವಾತಾವರಣ ಭಗವದ್ಗೀತೆಯಲ್ಲಿ ಒಂದು ಯುದ್ಧ ಅನ್ನುವಂಥದ್ದು ಅವಾಗ ಏನು ನಡೆಯಿತು, ಈಗ ಮನೆ ಮನೆಯಲ್ಲೂ ಒಂದು ಕಲಿಯುಗ ಆಗಿದೆ. ಈಗ ಮನೆ ಮನೆಯಲ್ಲೂ ಒಂದು ಅಶಾಂತವಾಗಿದೆ. ಯಾಕಂದರೆ ಎಲ್ಲಿಯೂ ಆದರೂ ಯಾವುದರಲ್ಲೂ ಆದರೂ ಸತ್ಯತೆ ಅನ್ನುವಂಥದ್ದು ಇಲ್ಲೇ ಇಲ್ಲ. ಪ್ರತಿ ಒಂದು ನೂರಕ್ಕೆ ನೂರು ಸುಳ್ಳು. ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಏನು ಬೇಕಾದರೂ ಮಾಡಲಿಕ್ಕೆ ಈಗ ರೆಡಿ ಇರ್ತಾರೆ. ಯಾಕಂದರೆ ಆ ಮಾನವರಿಗೆ ಏನಾಗ್ಬಿಟ್ಟಿದೆ, ಇದೇ ಒಂದು ದೊಡ್ಡ ಜಗತ್ತ ಆಗಿಬಿಟ್ಟಿದೆ, ಇದು ಬಿಟ್ಟರೆ ಇನ್ನು ಬೇರೆ ಯಾವುದೂ ಇಲ್ಲ. ಭಗವದ್ಗೀತೆಯಲ್ಲಿ ಆ ಪರಮಾತ್ಮ ಏನು ಹೇಳ್ತಾ ಇದ್ದಾನೆ, ಆ ಭಗವದ್ಗೀತೆಯಲ್ಲಿ ನನಗಾಗಿ ಏನು ಹೇಳ್ತಾ ಇದ್ದಾನೆ, ನಾನು ಯಾವ ರೀತಿ ಇರಬೇಕನ್ನೋ ಅಂತ ಆ ಭಾವನೆಯೇ ಈಗ ಜನಕ್ಕೆ ಇಲ್ಲ. ಹಾಗಾದರೆ ಭಗವದ್ಗೀತೆ ಈಗ ಅವಶ್ಯಕತೆ ಇದೆ. ಹಾಗಾದರೆ ಭಗವದ್ಗೀತೆ ಈಗ ಪ್ರಾರಂಭವಾಗಿದೆ ಎನ್ನಬಹುದು. ಯಾಕಂದರೆ ಕಲಿಯುಗದ ವಾತಾವರಣ ಈಗ ಪ್ರಾರಂಭವಾಗಿದೆ. ಮನೆ ಮನೆಯಲ್ಲೂ ಕಲಿಯುಗ, ಪ್ರತಿ ಸಂಘದಲ್ಲೂ ಕಲಿಯುಗ, ಪ್ರತಿ ಒಂದು ಇದರಲ್ಲೂ ಒಂದು ಕಲಿಯುಗದ ವಾತಾವರಣನೇ ಇದೆ, ಬಿಟ್ಟರೆ ಇನ್ನು ಬೇರೆ ಯಾವುದೂ ಇಲ್ಲ. ಭಗವದ್ಗೀತೆಯ ಅವಶ್ಯಕತೆ ಈಗ ಮಾತ್ರ ಇದೆ. ವೀಕ್ಷಕರೇ, ಗೀತೆ ರಹಸ್ಯ ನನಗೆ ತುಂಬ ಚೆನ್ನಾಗಿ ಅರ್ಥವಾಗುತ್ತಾ ಇದೆ. ಗೀತೆ ರಹಸ್ಯ ತಮಗೂ ಸಹ ಅರ್ಥವಾಗಿರಬಹುದು ಎಂದು ಭಾವಿಸುತ್ತೇನೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಆ ಪರಮಾತ್ಮ ನಮಗೆ ಏನು ಹೇಳ್ತಾ ಇದ್ದಾನೆ ಭಗವದ್ಗೀತೆಯಲ್ಲಿ, ಆ ಹದಿನೆಂಟು ಅಧ್ಯಾಯದಲ್ಲಿ ಯಾರಿಗೆ ಹೇಳ್ತಾ ಇದ್ದಾನೆ, ಅದು ಬೇರೆ ಎಲ್ಲರಿಗಲ್ಲ, ಕೇವಲ ನಮಗೆ ಹೇಳ್ತಾ ಇದ್ದಾನೆ. ಕೇವಲ ಅರ್ಜುನನಿಗೆ ಅಲ್ಲ, ಆ ಪ್ರತಿ ಒಬ್ಬ ಮಾನವನಿಗೂ ಆ ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾನೆ. ವೀಕ್ಷಕರೇ, ಹಾಗಾದರೆ ಮುಂದಿನ ಸಂಚಿಕೆಯಲ್ಲಿ ನಾವು ಭಗವದ್ಗೀತೆಯ ಪ್ರತಿ ಒಂದು ಮಹಾವಾಕ್ಯ ತಿಳಿದುಕೊಳ್ಳೋಣ. ನಮಸ್ಕಾರ.
ಇದೇ ಸತ್ಯಗೀತೆ, ಶಿವನ ಭಗವದ್ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ. ಸತ್ಯಜ್ಞಾನದಾತ ಪರಮಗೀತೆ, ಸತ್ಯಜ್ಞಾನದಾತ ಪರಮಗೀತೆ, ಪರಮಾತ್ಮ ನುಡಿಸೋ ಈ ಮಧುರ ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ, ಇದೇ ಸತ್ಯಗೀತೆ ಶಿವನ ಭಗವದ್ಗೀತೆ. ಆತ್ಮಧರ್ಮ ಕ್ಷೇತ್ರದಲ್ಲಿ ಮನದ ಸಮರ ಭೂಮಿಯಲ್ಲಿ, ಆತ್ಮಧರ್ಮ ಕ್ಷೇತ್ರದಲ್ಲಿ ಮನದ ಸಮರ.